ನಮಸ್ಕಾರ ರೀ, ನೀವು ನೋಡಾಕತ್ತೀರಿ ಕೆ ಕೆ ಟು ನ್ಯೂಸ್, ನಾನು ಶ್ರೀನಿಧಿ.
ನಾರಾಯಣಪುರ ಎಡದಂಡೆ ಕಾಲುವೆ ಮೂಲಕ ನೀರು ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ಶಹಾಪುರ್ನಲ್ಲಿ ರೈತರು ಬೃಹತ್ ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ನಾರಾಯಣಪುರ ಜಲಾಶಯದಿಂದ ನಾರಾಯಣಪುರ ಎಡದಂಡೆ ಕಾಲುವೆ ಮೂಲಕ ನೀರು ಹರಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯು ಕಳೆದ ಒಂದು ವಾರದಿಂದ ಪ್ರತಿಭಟನಾ ಧರಣಿ ನಡೆಸಲಾಗಿತ್ತು. ಅನ್ನದಾತರ ಹೋರಾಟ ದಿನಕ್ಕೊಂದು ಸ್ವರೂಪ ಪಡೆದುಕೊಳ್ಳುತ್ತಿದ್ದು, ರೈತ ಮುಖಂಡರ ತಲೆ ಬೋಳಿಸಿ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ್ದಾರೆ. ನೀರಿಗಾಗಿ ಆಗ್ರಹಿಸಿ ಶಹಾಪುರ ನಗರ ಬಂದ್ ಕರೆಗೆ ನೀಡಲಾಗಿತ್ತು. ಆದರೆ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಶಹಾಪುರ ನಗರದ ತಹಸೀಲ್ದಾರ್ ಕಚೇರಿಯಿಂದ ಬಸವೇಶ್ವರ ವೃತ್ತದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಅನೇಕ ವ್ಯಾಪಾರಸ್ಥರು ಅಂಗಡಿಗಳನ್ನು ಬಂದ್ ಮಾಡಿ ರೈತರ ಹೋರಾಟಕ್ಕೆ ಬೆಂಬಲ ನೀಡಿದರು. K K two news, Shahapur.
ಹದಿನೆಂಟನೇ ತಾರೀಕಿನಿಂದ ಇವತ್ತು ರೈತರು ಹೋರಾಟವನ್ನು ಕೂಡ ಇವತ್ತು ಆರಂಭ ಮಾಡಿದ್ರು.
ದರ ತಿಳಿಸೋ ತನಕ ನಮ್ಮ ಹೋರಾಟ ಹಂಗೆ ನಿರಂತರ ನಡೀತದ. ಏಳು ಎಂಟನೇ ದಿನದ ಮಜಲಿದ ಎಂಟನೇ ದಿನದ ಇಲ್ಲಿ ಶಾಪ್ ಭೀಮರಾಯನ ಗುಡಿಯಾಗ ಏಳು ದಿನ ಮಾಡಿದೆವಪ್ಪ, ಯಾರು ಕೇಳಲಿಲ್ಲ.
ನಿರಂತರವಾಗಿ ಧರಣಿ ಸತ್ಯಾಗ್ರಹ ಕೂಡ ಇವತ್ತು ಜಿಲ್ಲಾ ಕ್ರೀಡಾ ಕಚೇರಿಯಲ್ಲಿ ಇವತ್ತೆಲ್ಲರೂ ಕೂಡ ನಾವು ರೈತರು ಸಾವಿರಾರು ಸಂಖ್ಯೆಯಲ್ಲಿ ದಿನೇ ದಿನೇ ಇವತ್ತು ಹೆಚ್ಚಾಗ್ಲತ್ತೆ.
ಇಲ್ಲಿಗೆ ಬಂದಿವಿ, ಇಲ್ಲಿನೂ ಯಾರು ಕೇಳಲ್ಲ, ಮತ್ತೆ ಯೋಚನೆ ಮಾಡಮ್, ಮತ್ತೆ ಮುಂದಕ್ಕೆ ಹೋಗಮ್ಮ.
ನಾವು ಸುಮ್ಮನೆ ಕುಂತಿಲ್ಲ. ಅಲ್ಲಿ ಡ್ಯಾಮಿನೊಳಗೆ ನೀರದ ನೀರಿದ್ದರೂ ಕೂಡ ಇವರು ರೈತರು ಇವತ್ತ ಒಂದು ಕ್ವಿಂಟಲ್ಗೆ ಇವತ್ತು ಮೆಣಸಿನಕಾಯಿ ಬೆಲೆ ಎಪ್ಪತ್ತು ಸಾವಿರಕ್ಕೆ ಏರ್ಯದ.
ಅದ್ರದ್ದೆಲ್ಲ ನಮಗದ ಕಾಳಜಿ. ದಯವಿಟ್ಟು ತಾವ್ಯಾರು ಗದ್ದಲ ಮಾಡಬೇಡ್ರಿ, ನಮ್ಗೆ ಹೇಳ್ಬೇಡ್ರಿ. ಈಗ ಎಲ್ಲ ಬಹಳ ಒಳ್ಳೊಳ್ಳೆ ವಿಚಾರವಂತರು ಇಲ್ಲಿ ನಮಗ ಜೊತೆಗಿದ್ದಾರ, ಬಂದಿದ್ದಾರ.
ಒಂದು ವೇಳೆ ಏನಾದರೂ ರೈತರು ಆರ್ಥಿಕವಾಗಿ ಸಬಲ ಬಲಿಷ್ಠರಾದ್ರಂತಂದ್ರ ನಮಗೆ ಯಾರಿಗೆ ಮಾತು ಕೇಳ್ತಕ್ಕಂಥ ಈ ಒಂದು ಸರ್ಕಾರದ ಒಂದು ಒಳಗ ಗುಮ್ಮಕ್ಕಾದ.
ನೀವೆಲ್ಲ ದುಡಿತಕ್ಕಂಥ ಜನರಿದ್ದೀರಿ, ನೀವು ಕೂಡ ಬಂದಿದ್ದೀರಿ. ಊಟದ ವ್ಯವಸ್ಥೆ ಅದ.
ಈ ಸರ್ಕಾರಗಳು ಯಾವ ರೀತಿ ಅದಾವ ಅಂತಂದ್ರೆ ರೈತರು ಆರ್ಥಿಕವಾಗಿ ಬೆಳಿಬಾರ್ದಂತಕ್ಕಂಥ ಒಂದು ಭಾವನೆಯಲ್ಲಿ ಇರ್ತಾರೆ ಇವ್ರು ಯಾವತ್ತೂ ಕೂಡ.
ಹೋಗೋರಿಗೆ ಬರೋರಿಗೆ ನಮ್ಗೆ ಯಾರ ಮೇಲೆ ದ್ವೇಷ ಇಲ್ಲ, ಬಸ್ಸಿನಾಗ ಕುಂತವ್ರ ಮೇಲೆ ದ್ವೇಷ ಇಲ್ಲ ನಮಗ, ಅಥವಾ ತಿರುಗಾಡೋರ ಮೇಲೆ ದ್ವೇಷ ಇಲ್ಲ.
ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಈ ಸರಿ ಈಗ ಮೆಣಸಿನಕಾಯಿ ನಾವು ಬೆಳೆದಿರ್ತಕ್ಕಂಥ ಮೆಣಸಿನಕಾಯಿ ಕೊನೆ ಹಂತಕ್ಕೆ ಬಂದದ.
ನಮ್ಮ ಭಾಗದಲ್ಲಿ ನೀರಿದ್ಕೊಂಡು ಡ್ಯಾಮ್ ತುಂಬಿಕೊಂಡು ನೀರು ಬಿಡವಲ್ರ ಅನ್ನೋದು ಅದೊಂದೇ ಸಿಟ್ಟು.
ಇನ್ನು ಎರಡು ಹಂತಗಳ ನಮ್ಗೆ ನೀರು ಕೊಟ್ಬಿಟ್ರೆ ಸರಳವಾಗಿ ನಾವೇನಾದ ಹತ್ತು ಹತ್ತರಿಂದ ಹದಿನೈದು ಟಿ ಎಮ್ ಸಿ ನೀರಾದ್ರೆ ಸಾಕು.
ಅಚಾನಕ್ ನಾವು ಮುಖ್ಯಮಂತ್ರಿ ಬೈದೀವಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೈದಂಗ ಅಲ್ಲ, ಅದು ಆಡಳಿತಕ್ಕೆ ಆತನ ಕುರ್ಚಿಗೆ ಬೈತೀವಿ ಅಷ್ಟೇ ನಾವು.
ಈಗಾಗಲೇ ಐವತ್ತೇಳು ಟಿ ಎಮ್ ಸಿ ಈಗ ಆಲ್ರೆಡಿ ಡ್ಯಾಮ್ನೊಳಗೆ ನೀರು ನೀರಿದ್ರೂ ಕೂಡ ಇವತ್ತ ಸುಳ್ಳು ಹೇಳಿ ರೈತರನ್ನು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಮಾಡಕತ್ತಾರೆ.
ವೈಯಕ್ತಿಕವಾಗಿ ಆತ ನಮಗೇನ್ ದ್ವೇಷ ಅಲ್ಲ, ಅಥವಾ ಜಿಲ್ಲಾಡಳಿತಕ್ಕೆ ನಾವು ಬೈತೀವಿ ಅಂದ್ರೆ ಜಿಲ್ಲಾಡಳಿತಕ್ಕೆ ಬೈದಂಗ ಅಲ್ಲ, ಆ ಕುರ್ಚಿಗೆ ನಾವು ಬೈದಂಗೆ.
ಮತ್ತೆ ನಾವು ಮಾಡ್ತಕ್ಕಂಥ ಹೋರಾಟಗಳಿಗೆ ಮತ್ತು ಉಸ್ತುವಾರಿ ಸಚಿವರು ಕೂಡ ಬಂದರು. ಮತ್ತೆ ಇಲ್ಲಿ ಎಲ್ಲ ಶಾಸಕರು ಕೂಡ ಬರ್ಬೇಕಾಗಿತ್ತು, ಅವರು ಉಳಿದಂಥ ಶಾಸಕರು ಕೂಡ ಬಂದಿಲ್ಲ.
ಯಾಕಂದ್ರೆ ನಾವು ಏಳು ದಿನ ಕುಂತೀವಿ, ಮತ್ತೆ ಎಂಟನೇ ದಿನಕ್ಕೆ ಒಂಚೂರು ಏನಾರ ಬೈತೀವಿ, ಮತ್ತೆ ಏನ್ ಮಾಡೋಣ, ಅನಿವಾರ್ಯ ನಮ್ಗೆ.
ಇವತ್ತು ಜೇವರ್ಗಿ ಶಾಸಕರು ಕೂಡ ಭಾಗವಹಿಸಿದ್ರು, ಜಿಲ್ಲಾಧಿಕಾರಿಗಳು ಭಾಗವಹಿಸಿದ್ರು, ಮತ್ತಿನ್ನು ಬೇರೆ ಬೇರೆ ಮುಖಂಡರು ಕೂಡ ಇವತ್ತು ಭಾಗವಹಿಸಿದ್ರು.
ಅದಕ್ಕೆ ಬೈದಿದ್ದು ಅದನ್ನ ಅದು ಹಡದಾಗಿನ ಬ್ಯಾನಿ ಮೊಡದಾಗಿನ ಸಿಟ್ಟು ಇರಂಗಿಲ್ಲ ಅಂತ ಅನ್ನೋದು ಮಾತದ ನಿಮ್ಗಂತ ಎಲ್ಲರಿಗೂ ಗೊತ್ತು, ಗೊತ್ತದಿಲ್ಲ.
ಇವತ್ತು ನಾವು ನಾವು ಕುಂತಂಥ ಹೋರಾಟಕ್ಕೆ ಏನದ ನಾವು ಬಂದು ಸಾಂಕೇತಿಕವಾಗಿ ನಿಮ್ಮ ಜೊತೆಗೆ ಹೋರಾಟ ಮಾಡ್ತೀವಿ ಅಂತ ಅವ್ರು ಹೇಳಿದ್ರು.
ಅದಕ್ಕೆ ನಾವ್ ಯಾರು ಕೆಟ್ಟದ್ದು ಮಾಡೋರಲ್ಲ. ದಯವಿಟ್ಟು ನೀವೆಲ್ಲರೂ ಶಾಂತ ರೀತಿಯಿಂದ ಕುಂತು, ಸಭೆ ಬಹಳ ಜಬರ್ದಸ್ತ್ ಸಭೆ ಅದ.
ನೀವು ಆ ರೀತಿ ನೀವು ನಮ್ಮ ನಮ್ಮ ಜೊತೆಗೆ ನಾವು ಜನಸಾಮಾನ್ಯರಾಗಿ ರೈತರಾಗಿ ನೀವು ಹೋರಾಟ ಮಾಡಂಗಿತ್ತಂದ್ರೆ ನೀವು ನಮ್ಮ ರೈತರಿಗೆ ನೀರು ಕೊಟ್ಟಿಲ್ಲ ಅಂತ ಹೇಳಿ ಇವತ್ತು ನಿಮ್ಮ ಸರ್ಕಾರಕ್ಕೆ ಏನು ಸಚಿವ ಸ್ಥಾನ ಆದ್ರೆ ನೀವು ಸಚಿವ ಸ್ಥಾನಗಳು ಮತ್ತು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ಗಿಸಿಂದ ಸಾಂಕೇತಿಕವಾಗಿ ನೀವು ನಮ್ಮ ಜೊತೆಗೆ ಭಾಗವಹಿಸ್ಬೋದು.
ಈ ಸಭೆನ ನಾವು ಸದುಪಯೋಗ ತಗೊಂಡು ನೀರ್ ತಗೊಂಡು ಹೋಗೋಣ ಅಂತ ಹೇಳ್ತಾ ನಿಮ್ಮೆಲ್ಲರೂ ಈಗ ಶಾಂತ ರೀತಿಯಿಂದ ಕುಂತದಕ್ಕೆ ಮತ್ತೊಮ್ಮೆ ನಿಮ್ಮ ಮಗದೊಮ್ಮೆ ನಿಮ್ಮೆಲ್ಲರ ಪಾದ ಮುಟ್ಟಿ ನಿಮ್ಮೆಲ್ಲರಿಗೆ ಪಾದ ಮುಟ್ಟಿ ನಮಸ್ಕಾರಗಳನ್ನ ಹೇಳ್ತೀವಿ.
ನಮ್ದು ಯಾವುದೇ ರೀತಿಯಿಂದ ಅಭ್ಯಂತರ ಇಲ್ಲ. ಏನು ಸರ್ ಇವತ್ತಂದ್ರೆ ಸರ್ ನಾವೀಗ ಎಂಟನೇ ದಿನ ಇವತ್ತು ಹೋರಾಟ ಮಾಡ್ತಕ್ಕಂಥದ್ದು. ಮೊದಲನೇದಾಗಿ ಬಾಪುಗೌಡ ಚೌಕಿಗೆ ಬಂದ್ವಿ ಎರಡು ಬಾರಿ, ಮೊನ್ನೆನೂ ಕೂಡ ಎರಡು ಗಂಟೆ ರಾಜ್ಯ ಹೆದ್ದಾರಿ ಬಂದ್ ಮಾಡಿದ್ವಿ.
ಈಗ ಮುಂದಿನ ಕಾರ್ಯಕ್ರಮ ನಮ್ಮ ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು, ಈ ಎಲ್ಲದಕ್ಕೂ ನಮ್ಮೆಲ್ಲರಿಗೂ ತಾಯಿಯಾಗಿ ನಿಂತಿರ್ತಕ್ಕಂಥ, ನಮ್ಮೆಲ್ಲರಿಗೂ ತಾಯಿಯಾಗಿ ನಿಂತಿರ್ತಕ್ಕಂಥ ಶ್ರೀಮತಿ ನಾಗರತ್ನಮ್ಮ ಬಿ ಪಾಟೀಲ್ ರವರು ಇಡೀ ಕರ್ನಾಟಕ ರಾಜ್ಯ ರೈತ ಸಂಘದ ಇಡೀ ಕರ್ನಾಟಕ ಘಟಕದ ಮಹಿಳಾ ಸಮೂಹದ ಅಧ್ಯಕ್ಷಕ್ಕೆ.
ಇವತ್ತೇನದ ನಾವು ಬಸವೇಶ್ವರ ಚೌಕಿಗೆ ಇವತ್ತು ಭೀಮರಾಯಿ ಇದು ಹೊಸ ತಹಸೀಲಿಂದ ಇವತ್ತು ಭಾಗವಹಿಸಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ರೈತರು ಬಂದಾರೆ. ನಾವು ಮುಂದಿನ ಉಗ್ರವಾದ ಹೋರಾಟ ಇಲ್ಲೇ ಇರ್ತದ. ಇವತ್ತು ಬಂದು ಶಾಪುರ ಬಂದ್ ಕರೆ ಕೊಟ್ಟು ಇವತ್ತು ನೀರು ನೀರು ಬಿಡಂಗಿಲ್ಲ ಅಂತಂತ ಗೊತ್ತಾದ್ರೆ ನಾವು ಯಾವುದೇ ಕಾರಣಕ್ಕೂ ನಾವು ಈ ಚೌಕನ ಬಿಟ್ಟು ನಾವು ಹೋಗಂಗಿಲ್ಲ. ಇವತ್ತು ಸರ್ಕಾರ ತಕ್ಷಣದಲ್ಲಿ ತೀರ್ಮಾನ ಮಾಡಬೇಕು.
ಎಂತೆಂಥ ಕಾರ್ಯಕ್ರಮಗಳಲ್ಲಿ ಬೆಂಗಳೂರದಾಗ ಕೂಡ ನಾವೇ ಅಲ್ಲಿ ಪ್ರಥಮತ ಇರ್ತೀವಿ ಅಲ್ಲಿ.
ತೀರ್ಮಾನ ಮಾಡಿಗಿಸಿಂದ ನಮ್ಗೆ ಹತ್ತರಿಂದ ಹದಿನೈದು ಟಿ ಎಮ್ ಸಿ ನೀರು ಬಿಡ್ತಕ್ಕಂಥ ಕೆಲಸಕ್ಕೆ ಮುಂದಾಗ್ಬೇಕು. ಒಂದು ವೇಳೆ ಏನಾದರೂ ಮಾಡಲಿಲ್ಲಪ್ಪ ಅಂತಂದ್ರೆ ನೀವು ಹೆಂಗೆ ಮೊನ್ನೆ ಏನು ನಾವು ಹೇಳಿದ್ವಿ ಬಾಪುಗೌಡ ಚೌಕಿಗೆ, ನೀವೇನಾದ್ರೂ ನೀರು ಬಿಡೋದಾಗಲ್ಲ, ನೀರು ಕೊಟ್ಟು ಗಂಡಸರಾಗ್ರಿ, ಇಲ್ಲ ಅಂತಂದ್ರೆ ಇಳಕಲ್ ಸೀರೆ ಕಳಿಸ್ಕೊಡ್ತೀವಿ.
ಅದಕ್ಕೆ ದಯವಿಟ್ಟು ನಾವ್ ಯಾಕಂದ್ರೆ ಈಗ ನಮ್ಮನೆ ಇದು ಶಾಪುರ ಅಂದ್ರೆ ನಮ್ಮನೆ, ಸುರ್ಪುರ
ವಿಧಾನಸೌಧಕ್ಕೆ ಅದೇ ಬಸ್ಗಳನ್ನು ಕಳಿಸಿ ನೀವೇನಾದ್ರೂ ಅದೇ ಇಳಕಲ್ ಸೀರೆ ಉಟ್ಕೊಂಡು ನಿಮ್ಮ ನಿಮ್ಮ ಗ್ರಾಮಕ್ಕೆ ನೀವು ವಾಪಸ್ ಹೋಗ್ತಕ್ಕಂಥ ಕೆಲಸ ಶಾಸಕರು ಮಾಡ್ಬೇಕಾಗ್ತದ. ಅಧಿಕಾರಿ ಎಲ್ಲ ನಮ್ಮ ರೈತರು ಏನದ ಅಧಿಕಾರಿ ಹಿಡಿದ ರೈತರಿಗೆ ಏನದ ಆಡಳಿತ ಮಾಡ್ತಕ್ಕಂಥದ್ದು ಕೂಡ ಇವತ್ತು ಗೊತ್ತದ. ಸರ್ಕಾರಕ್ಕೆ ನಾವು ಸಂಪೂರ್ಣವಾಗಿ ಧಿಕ್ಕಾರ ಹಾಕ್ತೀವಿ. ಇವತ್ತು ವಿರೋಧ ಪಕ್ಷದ ನಾಯಕರು ಕೂಡ ಇವತ್ತು ಏನ್ ಮಾಡಕತ್ತಾರ ಅಂತ ಕೇಳ್ತೀವಿ. ಇಷ್ಟೆಲ್ಲ ರೈತರು ಸುಮಾರು ಎಂಟತ್ತು ದಿವಸ
ಇಷ್ಟೆಲ್ಲ ಆದ್ರೂ ನೀರ್ ಬಿಡ್ಲಿಲ್ಲ ಅಂದ್ರೆ ಈಗ ಮುಂದಿನ ಹೋರಾಟ ಯಾವ ರೀತಿ?
ಖಂಡಿತ ಸರ್, ಅವ್ರು ಇರೋದು ಅವ್ರ ಮೇಲೆ ಗಂಡಸ್ತಾರ ಇಲ್ಲ ಅಂತ ಅನ್ಸಾಕತ್ತದ. ಯಾಕಂತಂದ್ರೆ ಎಂಟು ಎಂಟನೇ ದಿನ ಆಯ್ತು ಇವತ್ತು ಹೋರಾಟ ಮಾಡಕತ್ತ, ನೀರಿಲ್ಲ ಅಂತೇಳಿ ಇವತ್ತು ಅವ್ರು ಪ್ರಮಾಣ ಮಾಡ್ಲಿ ಇವತ್ತು ಅವ್ರ ಹೆಂಡ್ರ ಮಕ್ಳ ಮೇಲೆ. ಇವತ್ತು ನಾವು ಇವತ್ತು ಅದಕ್ಕೆ ನಾವು ಒಪ್ಪಿಗೆಂತೀವಿ. ನಾವು ಇವತ್ತು ಅವ್ರ ಹೆಂಡ್ರ ಮಕ್ಳ ಮೇಲೆ ಇವತ್ತು ಪ್ರಮಾಣ ಮಾಡಿ ನೀರೆಲ್ಲ ಡ್ಯಾಮ್ನಾಗ ಅಂತ ಹೇಳಿ ಅವ್ರು. ಯಾಕಂದ್ರೆ ಇವತ್ತಿನ ದಿವಸ ಈ ಆರ್ ಬಿ ತಿಮ್ಮಾಪುರಿ ಅವ್ರೇನು ರೈತರ ಪರವಾಗಿರ್ತಕ್ಕಂಥ ಸಚಿವರಲ್ಲ, ಅವ್ರು ಹೆಂಡದ ನೀರಾವರಿ ಸಚಿವರಿಗೆ ಸರ್, ಈಗ ಅವರು ನೀರಾವರಿ ಸಚಿವರು ಸಲಹೆ ಸಮಿತಿ ಅಧ್ಯಕ್ಷರು ಮಾಡ್ಬೇಕಾಗಿತ್ತು.
ನೀರಾವರಿಗೆ ಸಂಬಂಧ.
ಯಾರಿಗೆ ಮಾಡ್ಬೇಕಾಗಿತ್ತು? ರೈತರ ಪರವಾಗಿ ಕೆಲಸ ಮಾಡಂತಾರೆ ಮಾಡ್ಬೇಕಾಗಿತ್ತು. ರಾಜ್ಯ ಹಾಳು ಮಾಡೋರ್ ಕೈಗೆ ಇವತ್ತು ಸಲಹೆ ಸಮಿತಿ ಅಧ್ಯಕ್ಷ ಕೊಟ್ರೆ ಇದೇ ರೀತಿ ಆಗ್ತದೆ. ಅದಕ್ಕೆ ನಾವೆಲ್ಲರೂ ಕೂಡ ರೈತ ಸಂಘದಿಂದ ಒತ್ತಾಯ ಮಾಡ್ತೀವಿ, ರೈತರು ಕೂಡ ಇವತ್ತು ಮನವಿ ಮಾಡ್ತೀವಿ. ಇವತ್ತು ಮೊನ್ನೆನೂ ಕೂಡ ಅವರು ದರ್ಶನಪುರ ಅವ್ರು ಹೇಳಿದ್ರು.
ಯಾರು ಕೂಡ ಸ್ಪಂದನೆ ಮಾಡಿಲ್ಲ. ಡ್ಯಾಮ್ನಲ್ಲಿ ಸುಮಾರು ಎಪ್ಪತ್ತೇಳು ಪಾಯಿಂಟ್ ಎರಡು ಟಿ ಎಂ ಸಿ ನೀರಿದ್ರು ಕೂಡ ಒಂದು ತಪ್ಪು ಲೆಕ್ಕ ಕೊಟ್ಟಂಥ ಅಧಿಕಾರಿಗಳಿಗೆ ಮತ್ತು ಈ ಎಲ್ಲ ನಾಲ್ಕು ಜನ ಶಾಸಕರಿಗೆ ಕೂಡ ನಾವು ನಾಳೆ ಅವ್ರ ಮನೆಗೆ ಮುತ್ತಿಗೆ ಹಾಕುವಂಥ ಕೆಲಸನಿದೆ. ನಮಗೆ ಇವತ್ತು ಸಾಯಂಕಾಲವರೆಗೆ ನೀರು ಕೊಡದೇ ಇದ್ದರೆ ಇಡೀ ಜಿಲ್ಲೆ, ಯಾದಗಿರಿ ಜಿಲ್ಲೆಯಾದ್ಯಂತ ಬಂದ್ ಮಾಡೋದ್ರ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಈಗ ಎಷ್ಟು?
ಮಾಹಿತಿ ಇಲಾಖೆ ಮಾಹಿತಿ ಪ್ರಕಾರ ಹದಿನಾಲ್ಕು ಸಾವಿರ ಎಕರೆ ಅಂತ ಕೊಟ್ಟಿದ್ದಾರೆ ತೋಟಗಾರಿಕೆ ಇಲಾಖೆ. ನಾವು ರೈತರು ಸಮೀಕ್ಷೆ ಮಾಡಿದಂಥ, ಮುಖಂಡರು ಸಮೀಕ್ಷೆ ಮಾಡಿದಂಥ ಪ್ರಕಾರ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಎಕರೆ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಮೆಣಸಿನಕಾಯಿ ಬೆಳೆ ಇದೆ. ಈಗಾಗಲೇ ನಾವು ಒಂದೂವರೆ ಲಕ್ಷ ಒಂದು ಎಕರೆ ಖರ್ಚು ಮಾಡಿದ್ದೀವಿ. ಮೂವತ್ತು ಕ್ವಿಂಟಲ್ ಬರುವಂಥ ಮೆಣಸಿನಕಾಯಿ ಒಂದು ಎಕರೆಗೆ ಇಪ್ಪತ್ತು ಲಕ್ಷ ರೂಪಾಯಿ ಎಣ್ಣೆ ಕುಡಿಯುವ ಸಾಮೂಹಿಕವಾಗಿ ರೈತರು ಆತ್ಮಹತ್ಯೆ ಮಾಡಿಕೊಂಡ ಪರಿಸ್ಥಿತಿ ಅದ ಬಂದು, ಅದಕ್ಕೆ ಎಲ್ಲ ಅಧಿಕಾರಿ ವರ್ಗಗಳು ಕೂಡ ಒತ್ತಾಯ ಮಾಡಬೇಕು ಮತ್ತು ಪೊಲೀಸ್ ಇಲಾಖೆ ಕೂಡ ಬಹಳ ಗಂಭೀರತೆ ತಗೊಂಡಿದ್ರ ಬಗ್ಗೆ ನಮಗೂ ಕೂಡ ಬೆನ್ನ ಬೆನ್ನೆಲುಬಾಗಿ ನಿಂತಾರೆ. ರಾಜ್ಯಕ್ಕೆ ಈಗಾಗಲೇ ಎಲ್ಲ ವರದಿಗಳು ಹೋಗ್ಯಾವ. ಇವತ್ತು ಸಾಯಂಕಾಲವರೆಗೆ ನಮ್ಗೆ ಏನಾದರೂ ವಿಷಯ ಸುದ್ದಿ ಬರಲಿಲ್ಲ, ಸಿಹಿ ಸುದ್ದಿ ಅಂದರೆ ನಾಳೆ ಇದೇ ರೀತಿ ಇದೇ ಸರ್ಕಲ್ನಲ್ಲಿ ಕೂಡ ಹೋರಾಟ ಮುಂದುವರಿತಿದೆ ಮತ್ತು ಇಡೀ ಜಿಲ್ಲೆ ಯಾದಗಿರಿ ನಮ್ಮ ಸಂಘಟನೆ ಎಲ್ಲ ತಾಲೂಕುಗಳನ್ನು ಬಂದ್ ಮಾಡುವಂಥ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಡುತ್ತೇವೆ. ಶರಣು ಮಂದ್ರವಾಡ, ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.